ಚಿತ್ರರಂಗದ ಗಣ್ಯರೇ, ಮಾಧ್ಯಮದ ಮಿತ್ರರೇ, ಹಿರಿಯರೇ ಹಾಗೂ ಸ್ನೇಹಿತರೆ, ನಲವತ್ತು ವರ್ಷ ಬಹುಶಃ ಈ ಸಂಸ್ಥೆಯನ್ನು ಕಟ್ಟಂಥವರು ಇವತ್ತು ಯಾರೂ ಇಲ್ಲ, ಕೆಲವರು ಇರ್ಬೋದು ಅಷ್ಟೇ. ಅದರಲ್ಲಿ ವಿಶೇಷವಾಗಿ ನಾನು ಎಚ್ ಎಂ ಕೆ ಮೂರ್ತಿಯವರನ್ನು ಮತ್ತು ಸಿ ಜಯರಾಮ್ ಅವರಿಗೆ ಬೆನ್ನೆಲುಬಾಗಿ ನಿಂತಂಥವರು ಆಗಿನ ಕಾಲದಲ್ಲಿ. ಅದನ್ನೆಲ್ಲವನ್ನ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಯಾರಿಗೂ ಗೊತ್ತಿಲ್ಲ, ಅವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಇತ್ತು ಮತ್ತು ನಿರ್ಮಾಪಕರ ಸಂಘ. ನನಗೆ ನೆನಪಿದೆ, ಮುಖ್ಯಮಂತ್ರಿಗಳಾಗಿನ ಮುಖ್ಯಮಂತ್ರಿಗಳು ಗುಂಡೂರಾವ್ ಅವರನ್ನು ಸಂಪರ್ಕ ಮಾಡಿ ಜಂಟಿಯಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಗುಂಡೂರಾವ್ ಅವರನ್ನು ಮನವಿ ಮಾಡಿಕೊಂಡು ಕನ್ನಡ ಚಿತ್ರರಂಗಕ್ಕೆ ಅವತ್ತಿನ ದಿನ ಟ್ಯಾಕ್ಸ್ ಫ್ರೀ ಐವತ್ತು ಪರ್ಸೆಂಟ್ ತಂದಂಥವರು ಇವತ್ತು ಆ ಮಹನೀಯರು. ಅವರನ್ನ ನೆನೆಸ್ಕೊಳ್ತಾ ಇವತ್ತೇನು ಬಹುದಿನಗಳ ಕನಸು ಒಂದು ಸ್ವಂತ ಕಟ್ಟಡ ಆಗಬೇಕು ಅಂತ ಹೇಳಿ ಬಹಳಷ್ಟು ಜನ ಶ್ರಮಿಸಿದ್ರು. ಅದರಲ್ಲಿ ನಿಜವಾಗಿ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ನಿರ್ಮಾಪಕರ ಸಂಘ ತನ್ನ ಒಂದು ಸ್ವಂತ ನಿವೇಶನವನ್ನ ಕೊಂಡ್ಕೊಂಡು ಅದಕ್ಕೆ ಕಾರಣರಾದಂಥವ್ರು ಯಾರೇ ಇರ್ಬೋದು, ವಿಶೇಷವಾಗಿ ಮುನಿರತ್ನಂ ಇರ್ಬೋದು, ಆಗಿನ ಪದಾಧಿಕಾರಿಗಳಿರ್ಬೋದು, ಆಗಿನ ಅಧ್ಯಕ್ಷಗಳಿರ್ಬೋದು, ಎಲ್ಲರನ್ನೂ ನಾನು ನೆನೆಸ್ಕೊಳ್ತೀನಿ. ಮತ್ತೆ ಈ ಕಟ್ಟಡ ಆಗ್ಬೇಕಾದ್ರೆ ರಮೇಶ್ ರೆಡ್ಡಿ ಅವರು ಇಲ್ಲಿದ್ದಾರೆ ಅಂತ ಕಾಣುತ್ತೆ. ರಮೇಶ್ ರೆಡ್ಡಿ ಅವರು, ನಾನು ಒಂದು ಮನವಿ ಮಾಡಿಕೊಂಡೆ, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ ರಮೇಶ್ ರೆಡ್ಡಿ ಅವರೇ, ಯಾವುದೇ ಹಂತದಲ್ಲೂ ಕೂಡ ಹಣಕಾಸು ಇರಲಿ ಇಲ್ಲದೆ ಹೋಗಲಿ, ನಿಮಗೆ ಸಂಪೂರ್ಣವಾಗಿ ಕೊಡುವಂಥ ಜವಾಬ್ದಾರಿಯನ್ನ ನಾವೆಲ್ಲರೂ ಹೊತ್ಕೋತೀವಿ. ಕಟ್ಟಡದ ಕಾಮಗಾರಿಯನ್ನ ಯಾವುದೇ ಕಾರಣಕ್ಕೂ ಯಾವತ್ತೂ ನಿಲ್ಲಿಸಬೇಡಿ ಅಂತ ಅವರಲ್ಲಿ ನಾನು ಕಟ್ಟಡ ಕಟ್ಟೋದಕ್ಕೆ ಮುಂಚೆ ನಾನು ಮನವಿ ಮಾಡಿಕೊಂಡೆ. ಮಾತು ಕೊಟ್ಟರು, ನಡ್ಕೊಂಡ್ರು. ಅದು ಅವರ ದೊಡ್ಡತನ. ನಾನು ನಿಜವಾಗಿ ನಿಮ್ಮನ್ನ ಅಭಿನಂದಿಸ್ತೀನಿ. ಮತ್ತೆ ಇಷ್ಟು ವರ್ಷ ಯಾವುದೇ ಒಂದು ತೊಂದರೆ ಇಲ್ಲದೇ ಎಸ್ ವಿ ಬಾಬು ಅವರು ನಮಗೆ ನಿರ್ಮಾಪಕರ ಸಂಘಕ್ಕೆ ಒಂದು ಸೂರನ್ನು ಕೊಟ್ಟು ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಹಾಗೆ ದಯಮಾಡಿ ಕಟ್ಟಡದ ಇದಕ್ಕೆ ನಮ್ಮ ಹೊಂಬಾಳೆ ಫಿಲಿಮ್ಸ್ ಅವ್ರನ್ನ ನಾನು ನೆನೆಸ್ಕೊಳ್ಳಬೇಕು. ಹೊಂಬಾಳೆ ಫಿಲಿಮ್ಸ್ನ ಹೋದ ತಕ್ಷಣ ಅವರು ನಮಗೆ ಸ್ಪಂದಿಸಂಥ ರೀತಿ, ಮೇಡಮ್ ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಅವರು ಸ್ಪಂದಿಸಂಥ ರೀತಿ ನಿಜವಾಗಿ ದೊಡ್ಡವರಲ್ಲಿ ದೊಡ್ಡ ಮನಸ್ಸು ಇರ್ತಿರೋದಕ್ಕೆ ಅವರು ನನ್ನ ಕಣ್ಮುಂದೆ ಸಾಕ್ಷೀಭೂತರಾಗಿ ನಿಂತರು. ಆ ಮಹನೀಯರೆಲ್ಲರೂ ನಾವು ಯಾರ್ಯಾರನ್ನ ಹೋಗಿ ಏನೇನು ಕೇಳಿದೀವೋ ಯಾರೂ ನಮಗೆ ಬರಿಗೈಲಿ ಕಳಿಸ್ಲಿಲ್ಲ, ಎಲ್ಲರೂ ಕೂಡ ಆಸರೆಯಾಗಿ ನಿಂತ್ಕೊಂಡ್ರು. ಇನ್ನು ಮುಂದೆ ನಾವು ಇವತ್ತು ತಂದಿರ್ಬೋದು, ಕಟ್ಟ ಕಟ್ಟಿರ್ಬೋದು ಅಂತ ಆ ಸಾಲನ ಬ್ಯಾಂಕು ಮತ್ತು ಮತ್ತೊಂದು ಕಡೆ ಇರೋದನ್ನು ತೀರಿಸುವಂಥ ಜವಾಬ್ದಾರಿಯನ್ನು ಕೂಡ ನಾವು ಹೊತ್ಕೋಬೇಕಾಗುತ್ತೆ. ಆ ಕೆಲಸ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಯಾರೇ ಅಧ್ಯಕ್ಷರು ಬಂದರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಗಮನ ಗಮನವನ್ನು ಕೊಡಬೇಕು. ಸಾಲ ತರೋದು ಸುಲಭ, ತೀರಿಸೋದು ಬಹಳ ಕಷ್ಟ. ಆ ಕೆಲಸವನ್ನು ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಜವಾಬ್ದಾರಿಯನ್ನು ಹೊತ್ಕೊಂಡು ಒಂದು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿ ಮಾಡಿದ್ದೀವಿ ಅನ್ನೋ ಹೆಮ್ಮೆಯನ್ನು ನಾವು ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನನಗೆ ವಿಶೇಷವಾಗಿ ರಾಜ್ಕುಮಾರ್ ಅವರು ಅನ್ನದಾತ ಅಂತ ಕರೆದರು. ಏನು ಗೊತ್ತಿಲ್ಲ, ತಟ್ಟಂತ ಈ ಒಂದು ಕಟ್ಟಡ ಸಂಪೂರ್ಣವಾಗಿದೆ, ಅದು ಉದ್ಘಾಟನೆ ಆಗಬೇಕು, ಏಪ್ರಿಲ್ ಬರ್ತಾ ಇದೆ, ಗೊತ್ತಿಲ್ಲ, ನನಗೆ ಗೊತ್ತಿಲ್ದಂಗೆ ಬಾಯಲ್ಲಿ ಬಂತು ಏಪ್ರಿಲ್ ಇಪ್ಪತ್ನಾಲ್ಕು ಯಾಕೆ ಮಾಡಬಾರ್ದು ಅಂತ. ಅದಕ್ಕೆಲ್ಲರೂ ಒಪ್ಕೊಂಡ್ರು, ಯಾರು ಅದಕ್ಕೆ ಇಲ್ಲ ಅನ್ನಲಿಲ್ಲ, ಎಲ್ಲರೂ ಒಪ್ಕೊಂಡು. ಈಗ ಕಮರ್ ಹೇಳ್ದಂಗೆ ಏನಾದರೂ ನಮ್ಮ ಅಧ್ಯಕ್ಷರು ಬಣಕಾರ್ ಅವ್ರು ಹೇಳ್ದಂಗೆ ಏನಾದರೂ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮುಂದಕ್ಕೆ ಹೋಗ್ಬೋದು ಅಷ್ಟೇ. ವಿಶೇಷವಾಗಿ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ದುಡಿದಂಥ ಎಲ್ಲ ಇದ್ರಿಗೆ ಕೆಲವು ಸಣ್ಣ ಪುಟ್ಟ, ಸಣ್ಣದಲ್ಲ ಹೇಳಬಾರ್ದು, ದಯಮಾಡಿ ನಾನು ಕೂಡ ಇವಾಗ ಇವಾಗಲೇ ನೋಡಿದ್ದು ಮೇಡಮ್, ನಾನು ನಿಮ್ಮಲ್ಲಿ ನಿಮ್ಮವನೊಬ್ಬನಾಗಿ ನಿಮ್ಮನ್ನು ನಮ್ಮ ನಿರ್ಮಾಪಕರ ಸಂಘದ ಪರವಾಗಿ ನಿಮ್ಮನ್ನು ನಾನು ಗೌರವಿಸ್ತೀನಿ ಮತ್ತು ಕ್ಷಮೆ ಕೇಳ್ತೀನಿ. ಏನೋ ಮಾ ಹಾಗೆ ಹಾಂ ಆಯಿತು ನೀವು, ಯಾಕೆಂದರೆ ಅದರಿಂದ ದಯಮಾಡಿ ಎಲ್ಲರೂ ಕೂಡ ಇವತ್ತು ವಿಶೇಷವಾಗಿ ನಾನು ನಮ್ಮ ಕಾರ್ಯದರ್ಶಿ ಕಾರ್ಯದರ್ಶಿ ಪ್ರವೀಣ್ ಅವರು ಈ ಒಂದು ಕಟ್ಟಡಕ್ಕೆ ಸಂಪೂರ್ಣವಾದಂಥ ಶ್ರಮವನ್ನು ಪಟ್ಟಿದ್ದಾರೆ. ಅವ್ರ ಜೊತೆ ರಮೇಶ್ ಯಾದವ್ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಹೆಸರು ಹೇಳಕ್ ಹೋಗಲ್ಲ. ಮತ್ತೊಮ್ಮೆ ಎಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಅಪರೂಪವಾದ ಸುಂದರ ಸಂಜೆಯಲ್ಲಿ ನಿಜ ನಾವು ಎಲ್ಲ ಹೆಮ್ಮೆ ಪಡಬೇಕು. ರಾಷ್ಟ್ರ ಅಂದರೆ ರಾಜ್ಯ ಮಟ್ಟದಲ್ಲೇ ಆಗಲಿ, ರಾಷ್ಟ್ರ ಮಟ್ಟದಲ್ಲಿ ಯಾರೂ ಒಂದು ಇಂಥ ಭವನವನ್ನು ಕಟ್ಟಿಲ್ಲ. ಅಂಥ ಭವನವನ್ನು ಕಟ್ಟಿದ ಶ್ರೇಯಸ್ಸು ನಮ್ಮ ನಿರ್ಮಾಪಕ ಸಲ್ತದೆ. ಅದಕ್ಕೆ ಮೂಲ ಕಾರಣ ನಮ್ಮೆಲ್ಲ ಹಿರಿಯರಿಗೆ, ಆ ಬುನಾದಿ ಆಗದ ಹಿರಿಯರಿಗೆ ನಲವತ್ತು ವರ್ಷ ಇತಿಹಾಸ ಪುಟ ಕಟ್ಕೊಂಡು ಬಂದಿದ್ದವರಿಗೆ ನೆನೆಸ್ಕೊಂತ, ಇದು ನಮ್ಮ ಸೇವೆ ಏನಿಲ್ಲ, ಭಗವಂತ ದೊಡ್ಡವರ ಆಶೀರ್ವಾದ ಮಾಡಿ ಬೆಳೆಸಿದಂಥ ಕಟ್ಟಡ ಇದು. ಬಟ್ ಈ ಕಟ್ಟಡ ನಿರ್ಮಾಣ ಭಾಳ ಕಷ್ಟಪಟ್ಟು ಶಿವಣ್ಣವರೇ, ಇದು ಬಿಗಿನಿಂಗಲ್ಲಿ ಆ ಟೈಮಲ್ಲಿ ಹಂತ ಹಂತವಾಗಿ ನಿರ್ಮಾಪಕರ ಹಣದಿಂದಲೇ ಶೇಖರಣೆ ಮಾಡಿ ಹತ್ತು ಕೋಟಿ ಅಮೌಂಟ್ಗಳನ್ನು ನಾವು ವಾಣಿಜ್ಯ ಮಂಡಳಿಯಿಂದ ಕಾಂಟ್ರಿಬ್ಯೂಷನ್ ಮಾಡಿದ ಅಮೌಂಟು ನಿರ್ಮಾಪಕರಿಂದಲೇ ಬಂದಿರೋ ಕಟ್ಟಡ. ಒಂದು ಕೆ ಸಿ ಎನ್ ಚಂದ್ರಶೇಖರ್ ಒಂದು ಮಾತು ಹೇಳಿದರು, ಬಹುಶಃ ನಿರ್ಮಾಪಕರ ಪರ ಕಟ್ಟಡ ಶಂಕುಸ್ಥಾಪನೆಗೆ ಅವತ್ತು ಬಹುಶಃ ನಮ್ಮ ಪ್ರವೀಣ್ ಪ್ರವೀಣ್ ಅವರು ಪಟ್ಟಿದ್ದ ಕಷ್ಟ ನಾನು ಕಣ್ಣಾರೆ ನೋಡಿದ್ದೀನಿ. ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಮುಖ್ಯಮಂತ್ರಿ ಆಗೋ ಸಮಯದಲ್ಲಿ ಯಾವುದೋ ಒಂದು ಸಂದರ್ಭಕ್ಕೆ ಆ ಪ್ರಾರಂಭೋತ್ಸವ ಬರದೇ ಇಲ್ಲ, ಬರದೇ ಬರದೇ ಇಲ್ಲ ಅಂತ ಸಂದರ್ಭ ಕೊಡುವಂಥ ಅವ್ರ ಕಣ್ಣಲ್ಲಿ ನೀರು ಹಾಕಿದ್ರು. ಅವತ್ತು ಪೂಜೆ ಮಾಡ್ಕೊಂಡು ದೇವಸ್ಥಾನ ಕೈ ಮುಕ್ಕೊಂಡು ಓದಿ ಯಡಿಯೂರಪ್ಪನವರು ಬಂದರು, ಶಂಕುಸ್ಥಾಪನೆ ಮಾಡಿದ್ರು. ಅವತ್ತೊಂದು ಎರಡು ಮಾತು ಹೇಳಿದ್ರು ಕೆ ಸಿ ಎನ್ ಚಂದ್ರಶೇಖರ್, ನೆನೆಸ್ಕೊಳ್ಳೇಬೇಕು. H N K Murthy, K C N Chandrashekhar. ನಾವು ನಿರ್ಮಾಪಕ ಸಂಘ ಕಟ್ಟಡ ಕಟ್ಬೇಕಾದ್ರೆ ಬೇರೆ ಯಾವುದೇ ನಿಧಿ ಇಲ್ಲದೆ ನಮ್ಮ ಸ್ವಂತ ದುಡ್ಡಲ್ಲಿ ಸ್ವಂತ ಹಣದಲ್ಲೇ ಕಟ್ಟಕ್ಕೆ ಪ್ರಯತ್ನ ಮಾಡೋಣ, ಒಂದು ಇಟ್ಟಿಗೆ ಕೂಡ ನಮ್ದಿರಬೇಕು ಅಂತ ಮಾತು ಹೇಳಿಬಿಟ್ಟು ಅವ್ರು ಅವತ್ತೇ ಆ ಸ್ಪಾಟ್ನಲ್ಲೇ ಒಂದು ಲಕ್ಷ ಹಣ ಅಮೌಂಟ್ ಕೊಟ್ಟರು. ಬಹುಶಃ ತಾವು ಅದು ನೆನೆಸ್ಕೊಂಡಿಲ್ಲ, ಅದನ್ನ ನೆನೆಸ್ಕೋಬೇಕು. ಯಾಕಂದರೆ ಯಾಕೆ ಹೇಳಿದಂದರೆ ನಿರ್ಮಾಪಕರ ಮೇಲೆ, ನಿರ್ಮಾಪಕರ ಅನ್ನದಾತರ ಮೇಲೆ ರಾಜ್ಕುಮಾರ್ ಅವರು ಹೇಳಿದ್ದನ್ನು ವಿಚಾರನ ಅವತ್ತು ನೆನಪು ಮಾಡ್ಕೊಂಡು ಅವತ್ತು ಅಮೌಂಟ್ ಕೊಡುವಂಥ ಕೆಲಸ ಮಾಡಿದಾಗ ಅವತ್ತು ಹಂತವಾಗಿ ಅವತ್ತೇನು ಅವ್ರು ದುಡ್ಡು ಕೊಟ್ಟರು ಅದು ಒಂದು ಒಳ್ಳೆ ಸುದಿನ ಸರ್, ಒಳ್ಳೆ ಸಂದರ್ಭ ಕೊಟ್ಟರು. ಆಮೇಲೆ ಹಂತ ಹಂತವಾಗಿ ಪ್ರತಿಯೊಬ್ಬರು ಸಹಾಯ ಮಾಡಿದ್ರು. ಎಚ್ ಡಿ ಗಂಗರಾಜ್ ಅವರು ಕೊಟ್ಟಿದ್ರು, ಅವತ್ತು ಸ್ಪಾಟ್ನಲ್ಲೇ ಒಂದು ಲಕ್ಷ ಕೊಟ್ಟರು. ನಾನೇನೇನು ಮಾಡಿಲ್ಲ ಅದು ಶಿವಣ್ಣ, ನನ್ನ ಕೈಯಿಂದ ಏನು ಹಾಕಿಲ್ಲ. ಅದನ್ನು ಮುಖ್ಯವಾಗಿ ಅದೇನೋ ಹಣಕಾಸು ಸಂಸ್ಥೆಯಲ್ಲಿ ಬಂತು ಕೊಟ್ಟರು. ಆಮೇಲೆ ನಾನು ಎರಡೂವರೆ ಕೋಟಿ ಅಮೌಂಟ್ನ ವಾಣಿಜ್ಯ ಮಂಡಳಿಯಲ್ಲಿ ನಾವೇನು ಕೊಟ್ಟರು ಅದಕ್ಕೆ ಮೂಲ ಕಾರಣಭೂತ ನಮ್ಮ ಮಾಜಿ ಅಧ್ಯಕ್ಷರು ಸರ್. ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಭಾಳ ತುಂಬು ಮನಸ್ಸಿಂದ ನಗನಗ್ತಾ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾ ಬಿಟ್ಟು ಅವ್ರಿಗೆ ಹಣ ಕೊಟ್ಟಿದ್ದಕ್ಕೆ, ಅದು ನನ್ನ ಅಧ್ಯಕ್ಷ ಕೊಟ್ಟಿದ್ದಕ್ಕೆ ನಾನು ಮೈ ಅದು ಎಂಟೈರ್ ಕ್ರೆಡಿಟು ನಮ್ಮ ಮಾಜಿ ಅಧ್ಯಕ್ಷ ಸಲ್ಲಿಸ್ತೀನಿ ಸರ್. ಸಾರಾ ಗೋವಿಂದ ಇರ್ಬೋದು, ಕೆ ಕೆ ವಿ ಚಂದ್ರಶೇಖರ್ ಇರ್ಬೋದು, ಥಾಮಸ್ಸು, ಚಿನ್ನೇಗೌಡರು, ಆಮೇಲೆ ಇನ್ನೆಲ್ಲ ಈ ಥರ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಸಮಿತಿ ಸದಸ್ಯರು ಕೊಟ್ಟರು. ಅದೇನೋ ಗೊತ್ತಿಲ್ಲ, ಅದೃಷ್ಟ ಚೆನ್ನಾಗಿದೆ. ಇಂಥ ಒಂದು ಸುಂದ ಭವನ ಮಾತ್ರ ತುಂಬ ಚೆನ್ನಾಗಿದೆ ಶಿವಣ್ಣ. ಆ ಭವನ ಕಟ್ಟೋದು ಮೂಲ ಕಾರಣ ಗಣೇಶ್ ಅವರಾಗಲಿ, ನಮ್ಮಲ್ಲ ಎಲ್ಲ ಕಾರ್ಯಕರ್ತ ಸಮಿತಿ ಸದಸ್ಯರು, ಬಣಕರ್ ಬಣಕರ್ ತುಂಬ ಅದೃಷ್ಟವಂತ, ಕಷ್ಟಪಟ್ಟು ಭಾಳ ಜನ ಅದಕ್ಕೆ ಫೌಂಡೇಶನ್ ಹಾಕಿ ನೀರು ಹಾಕಿ ಎಲ್ಲ ಮಾಡಿದ್ರು. ಕಟ್ಟಡ ಯೋಗ ಪ್ರಾರಂಭ ಮಾಡೋದು ಅದೃಷ್ಟ, ಅದು ಅದೃಷ್ಟ ಸರ್, ಎಲ್ರಿಗೂ ಬರಲ್ಲ ಅದೃಷ್ಟ, ಎಲ್ಲರಿಗೂ ಬರಲ್ಲ. ಯಾವುದು ಯೋಗ, ಯೋಗ ಆ್ಯಂಡ್ ಯೋಗ್ಯತೆ ಎರಡೂ ಇರಬೇಕು. ಎರಡೂ ಇರೋದ್ರಿಂದ ನಿಮ್ಮ ಕಾಲಾವಧಿಯಲ್ಲಿ ಅಂಥ ಒಂದು ಸುಂದರವಾದ ಕಟ್ಟಡ ಕಟ್ಟಿದ್ವಿ. ಅದಕ್ಕೆ ಅದು ಶಿವಣ್ಣ ಅವರ ಬೆಂಬಲದಿಂದ ಇವತ್ತು ಇಂಥ ಒಂದು ಸುಂದರ ಸಂಜೆಯಲ್ಲಿ ramesh aravind ಬಂದಿದ್ದಾರೆ. ನಿಜ ಸಂತೋಷ ಆಗುತ್ತೆ ಅಣ್ಣ. ಇದೇನೋ ನಮ್ಮ ಕಟ್ಟಡ ಅಂದರೆ ಭಾಳ ಹೆಮ್ಮೆ ಇದೆ. ಅದು ರಾಜ್ಕುಮಾರ್ ಅವರ ಜನ್ಮದಿನದಿಂದ ಏಪ್ರಿಲ್ ಇಪ್ಪತ್ನಾಲ್ಕರಂದು ಅವತ್ತು ಪ್ರಾರಂಭೋತ್ಸವ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಶಿವಣ್ಣ. ಅದು ನಮ್ಮ ಕಟ್ಟಡ, ಚಿತ್ರರಂಗದ ಕಟ್ಟಡ. ಅದಕ್ಕೆ ವಾಣಿಜ್ಯ ಮಂಡಳಿ ಕೂಡ ನಿರ್ಮಾಪಕರು ನಮ್ಮ ಕಾರ್ಯಕ್ರಮ ಅನ್ಕೊಂಡು ಮಾಡ್ತಾರೆ. ನಾವು ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ, ಒಂದಾಗಿ ಒಗ್ಗಟ್ಟಾಗಿ ಮಾಡಿದ್ರೆ ಇಂಥ ಕಾರ್ಯಕ್ರಮ ಆಗ್ತದೆ. ಅದು ಮೂರು ರಮೇಶ್ ರೆಡ್ಡಿ ಅವರು ನಗ್ತಾ ಇದ್ದಾರೆ. ರಮೇಶ್ ರೆಡ್ಡಿ ಅವರು ಭಾಳ ಸಂಭಾವಿತರು. ಏನೇ ಕೇಳಿದ್ರು ಎಸ್ ಅಂದರು. ನನಗೆ ಅವತ್ತು ಕೇಳಿದಾಗ ಏನಪ್ಪ ಮೂರು ಕೋಟಿ ನಾಲ್ಕು ಕೋಟಿ ಅದು ಹೆಂಗೆ ಇದು ಮಾಡ್ತಾರೆ, ಅದು ಹಣ ತೀರಿಸುವಂಥ ಕಾರ್ಯ ಯಾಕಂದ್ರೆ ಶಿವ ಸಾರಾಗೊಂದರು ಚೆನ್ನಾಗಿ ಅಂದರು. ಅವ್ರು ನಾಲ್ಕೈದು ಕಡೆ ಹೋದ್ರು ಡೊನೇಷನ್ ಕಲೆಕ್ಟ್ ಮಾಡುವಾಗ. ಅದು ಮ ಹೊಂಬಾಳೆ ಫಿಲಮ್ಸ್ ಹೋದಾಗ ನಿಜವಾದ ಸಾರಾ ಗೋವಿಂದವರು ಮತ್ತು ಗಣೇಶ್ ಕೂಡ ಇದ್ದರು, ಆಮೇಲೆ ರಾಜೇಶ್ ಬ್ರಹ್ಮ ಅವ್ರು ಕೂಡ ಇದ್ದರು. ಯಾವುದೋ ಒಂದು ವಿಚಾರಕ್ಕೆ ಹೋದಾಗ ಕೊನೆಗೆ ಸಡನ್ನಾಗಿ ಅದು ನೆನಪು ಬಂತು, ಗಣೇಶ್ ನೆನಪು ಸಾರಾ ಗೋವಿಂದವರು ಬೇಡ ಬೇಡ ಹೋಗಿ ರಿಕ್ವೆಸ್ಟ್ ಮಾಡಿ ಕೂಡಲೇ ಒಂದು ಅದು ಎಂಟೈರ್ ಒಂದು ಒಂದು ಹಾಲಿಗೆ ನಾವೇ ಕೊಡ್ತೀವಿ ಅಂತ ಹೇಳಿದ್ರು ಸರ್. ಅವತ್ತು ಕರೆದು ಇಮ್ಮಿಡಿಯೇಟ್ ಐವತ್ತು ಲಕ್ಷ ಕೊಡೋಂಥ ಕೆಲಸ ಮಾಡಿದ್ರು. ನಾನು ಏನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂದರೆ, ಖಂಡಿತವಾಗ್ಲೂ ಹೊಂಬಾಳೆ ಅವರು ಹೃದಯ ಶ್ರೀಮಂತಿಕೆ ಇದೆ, ಕೊಡುವಂಥ ಕೆಲಸ ಮಾಡ್ತಾರೆ. ಅವತ್ತು ನಮ್ಮ ಮಾತು ವಾಗ್ದಾನ ನಾವು ಕೊಟ್ಟಿತ್ತು. ಸಾರಾ ಗೋವಿಂದಣ್ಣ ಚೆನ್ನಾಗಿದ್ರು. ಒಂದು ಒಂದು ಫ್ಲೋರಿಗೆ ಅವ್ರ ಹೆಸರು ಹೇಳ್ತೀವಿ ಅಂತ ಇಡ್ತೀವಿ ಅಂತ ಹೇಳಿದ್ರಿ. ಅದು ನಾನು ಹೇಳ್ತೇವೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ. ವೈಯಕ್ತಿಕವಾಗಿ ಅವರು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದು ಏನು ಹೇಳಿದ್ರು ಕೊಡುವಂಥ ಕೆಲಸ ಮಾಡ್ತಾರೆ. ಅದು ಮಾಡುವಂಥ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಖಂಡಿತವಾಗ್ಲೂ ಅವ್ರ ಭವನಕ್ಕೆ ಆ ಒಂದು ಫ್ಲೋರಿಗೆ ಅವ್ರ ಹೆಸರು ಇಡಬೇಕು ಅಂತ ಕೇಳ್ಕೊತೀನಿ. ನಿಮಗೆ ಪದ ಫಿಕ್ಸ್ ಆಗಿದೆ ಸರ್, ಅಷ್ಟೇ, ನನಗೆ ಗೊತ್ತಿರಲಿಲ್ಲ. ಬಟ್ ಅವರು ಕೇಳಿದ ತಕ್ಷಣ ಕೊಟ್ಟರು ಶಿವಣ್ಣ. ಅದೇ ಅದೇ ಥರ ಬೇರೆಯವರು ಕೂಡ ಕೊಡೋದು. ನಾವು ಏನೋ ಒಂದು ದೊಡ್ಡ ಪ್ಲ್ಯಾನ್ ಇದೆ ಸರ್, ಆಯ್ತು. ಆ ಮೂರು ಕೋಟಿ ಅಮೌಂಟ್ನ ಆಯಿತು ಶಿವಣ್ಣ. ಆದರೆ ನಿಮ್ಮ ಆಶೀರ್ವಾದ ಬೆಂಬಲ ನಿರಂತರ ಚಿತ್ರರಂಗದ ಆಧಾರ ಸ್ತಂಭ ನೀವು. ಇನ್ನೊಂದು ವಿಚಾರ, ಎರಡೂ ಕಾರ್ಯಕ್ರಮ ಅಂದರೆ ನಾಳೆ ಚಿತ್ರರಂಗ ತೊಂಬತ್ತು ವರ್ಷ ತುಂಬಿ ನಾವೆಲ್ಲ ಸಂಭ್ರಮಿಸೋ ದಿನಾಚರಣೆ ಬಂದಿದೆ. ಇದಕ್ಕೆ ಬಹುಶಃ ಸರ್ ಕಲಾವಿದರು ಮಾಡುವಂಥ ಕಾರ್ಯಕ್ರಮ, ಕಲಾವಿದರು, ತಂತ್ರಜ್ಞರು, ನಿರ್ಮಾಪಕರು, ನಿರ್ದೇಶಕರು ಒಟ್ಟಿಗೆ ಸೇರಿ ಮಾಡುವಂಥ ಕಾರ್ಯಕ್ರಮ ತೊಂಬತ್ತಾರು ಕಾರ್ಯಕ್ರಮ. ತಮ್ಮ ಶಿವಣ್ಣ ಅವರಿಗೆ ನಾನು ಕೇಳ್ಕೊಂತೀವಿ, ವೇದಿಕೆ ಪುಣ್ಯವಾದ ಅರ್ಥಪೂರ್ಣವಾದ ವೇದಿಕೆ ಅದು, ಅನ್ನದಾತ್ರೆ ವೇದಿಕೆ ಕೇಳ್ಕೊಂತೀನಿ. ಇದ್ರ ಬೆನ್ನೆಲುಬು ನಿಂತು ತೋರಿಸದಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗಳ ಮೂಲ ಕಾರಣಕರ್ತ ತಾವಾಗ್ತೀರಾ. ಆ ಕಾರ್ಯಕ್ರಮದ ಲೋಗೋ ಲಾಂಛನ ಇದೇ ಭಾನುವಾರ ಸಂಜೆ ಗಾಯತ್ರಿ ಗೇಟ್ ನಂಬರ್ ಫೋರಲ್ಲಿ ಪ್ರತಿಯೊಬ್ಬ ನಿರ್ಮಾಪಕರು, ನಿರ್ದೇಶಕರು, ವಿತರಕರು ಬಂದು ಆಶೀರ್ವಾದ ಮಾಡಿ ಮಾಡಿದರೆ ಕನ್ನಡ ಚಿ-, ಕನ್ನಡ ಚಿತ್ರರಂಗವನ್ನು ಈಗಾಗಲೇ ಪ್ಯಾನ್ ಇಂಡಿಯಾ ಅಂತಾರೆ, ಅಂತಾರಾಷ್ಟ್ರೀಯ ಮಟ್ಟ ಹೆಸರು ಮಾಡಿದೆ ಅಂತ ಒಂದು ಕಾರ್ಯಕ್ರಮ ಮಾಡಿದರೆ ಇಂಥ ಎರಡು ಕಾರ್ಯಕ್ರಮ, ಒಂದು ನಿರ್ಮಾಪಕರ ಭವನ ಉದ್ಘಾಟನೆಯು, ಮನರಂಜನೆ ಕಾರ್ಯಕ್ರಮ ಪ್ಲಸ್ ತೊಂಬತ್ತರ ಕಾರ್ಯಕ್ರಮ ಎಲ್ಲ ಒಟ್ಟವಾಗಿ ಮಾಡಿದ್ರೆ ಒಂದು ಒಳ್ಳೆ ದೊಡ್ಡ ಚಟುವಟಿಕೆ ಆಗುತ್ತೆ. ಆ ಚಟುವಟಿಕೆ ನಡೆದಾಗ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ನೋಡುವಂಥ ಒಂದು ದೊಡ್ಡ ವೇದಿಕೆ ಶಿವಣ್ಣ, ಅದಕ್ಕೆ ತಮ್ಮ ಸಹಕಾರ ಇದೆ ಅಂತ ಹೇಳ್ತಾ ramesh aravind ಅವರು ಇದ್ದಾರೆ. ಅದು ಮೂಲ ಪ್ರಾಯೋಜಕರಾಗಿ ನಮ್ಮ ಬೆನ್ನೆಲುಬನ್ನು ನಮಗೆ ಹಿತವಚನ ಕೊಟ್ಟು, ಯಾಕಂದ್ರೆ ನಾನೊಬ್ಬ ವಯಸ್ಸು ಸಣ್ಣ, ಅದ್ರ ಜೊತೆ ನಮ್ಮ ವಾಣಿಜ್ಯ ಮಂಡಳಿ ಎಲ್ಲ ಮಾಜಿ ಅಧ್ಯಕ್ಷರುಗಳು ಸಹಕಾರ ಪಕ್ಷದಲ್ಲಿ ಇದು ಒಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ. ಎಲ್ಲ ಮಟ್ಟಗಳು ಹೆಸರುವಾಸಿ ಆಗುವಂಥ ಕಾರ್ಯಕ್ರಮ. ತಾವೆಲ್ಲ ಆಶೀರ್ವಾದ ಮಾಡಿಸಿ ಬೆಂಬಲಿಸಿ ಉಳಿಸ್ತಾರೆ ಅಂತ ಹೇಳ್ತಾ ನನಗೆ ಮಾತಾ ಎರಡು ಎರಡು ನಿಮಿಷ ಕೇಳಿದ್ರು ಮೂರು ನಿಮಿಷ ತೊಗೊಂಡೆ ಶಿವಣ್ಣ, ಕ್ಷಮೆ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿರ್ಮಾಪಕರ ಸಂಘ ಯಾವತ್ತೂ ಆಗಬೇಕಾಗಿತ್ತು. ಅಣ್ಣವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಹಿರಿಯಕ್ಕನ ಚಾಳಿ ಮನ್ಮಕ್ಕಳಿಗೆಲ್ಲ ಅಂತ. ಅನ್ನದಾತರು ಅಂತ ಹೇಳಿದರು. ಯಾಕೆ ಅಂದರೆ ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು. ಮನುಷ್ಯ ಊಟ ಮಾಡಿ ಕೈ ತೊಳ್ಕೊಂಡು ಚೆಲ್ಲಿದ್ದನ್ನು ಸಹಿತ ಕ್ರಿಮಿಕೀಟಗಳು ತಿಂದು ಬದುಕ್ತವೆ ಅನ್ನೋ ಒಂದು ಧರ್ಮಶಾಸ್ತ್ರದಲ್ಲಿ ನಿರೂಪಣೆ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿರ್ಮಾಪಕರ ಸಂಘ ಅನ್ನೋಕ್ಕೆ ಅನ್ನದಾತರ ಭವನ ಬೇಗ ಅದು ಪ್ರಾರಂಭ ಆಗಲಿ, ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕೆ ಆಗಲಿ. ಅದಕ್ಕೆ ಭಗವಂತ ಯಾವುದೇ ಎಡರು ತೊಡರು ಕೊಡದಿದ್ದಂಗೆ ಅದು ಸುಸೂತ್ರವಾಗಿ ನೆರವೇರಲಿ ಅನ್ನೋದೇ ನಮ್ಮ ಹಾರೈಕೆ. ಎಲ್ರಿಗೂ ಶುಭವಾಗಲಿ. ಶುಭರಾತ್ರಿ, ನಮಸ್ಕಾರ.
ನಾನು ಗೌರವಿಸುವಂಥ ಚಿತ್ರರಂಗದ ಗಣ್ಯರು ಎಲ್ಲರೂ ಇಲ್ಲಿದ್ದೀರಿ. ತಮ್ಮೆಲ್ರಿಗೂ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಯಾವುದೋ ಒಂದು ಫಿಲ್ಮ್ ನೋಡ್ತೀರಿ, ಓಪನಿಂಗ್ ಶಾಟೇ ಅಲ್ಲಿ ಒಂದು ಎವರೆಸ್ಟ್, ಎವರೆಸ್ಟಿಂದ ಹಂಗೆ ಡ್ರೋನ್ ಕೆಳಗೆ ಬಂದರೆ ಅಲ್ಲಿ ಹೀರೋ ಹೀರೋಯಿನ್ ಒಬ್ರೊಬ್ರನ್ನ ತಪ್ಕೊಂಡು ಹಾಗೇ ಹಿಮಾಲಯದಲ್ಲಿ ಉರುಳ್ಕೊಂಡ್ ಬರ್ತಾರೆ. ಅದನ್ನ ನೋಡಿ ಒಂದು ಕರಡಿ ಡ್ಯಾನ್ಸ್ ಮಾಡುತ್ತೆ. ಈ ಥರ ಏನೋ ಒಂದು ಶಾಟ್ ಅಲ್ವಾ? ಅಲ್ಲಿ ಆ್ಯಕ್ಚುಲಿ ಏನು ನಡೆದಿರುತ್ತೆ ಅಂದರೆ, ಶೂಟಿಂಗ್ ಒಂದೇ ಶಾಟಲ್ಲಿ ಮುಗಿದಿರುತ್ತೆ. ನಾಲ್ಕು ಗಂಟೆಗೆ ಒಬ್ಬ ಒಂದು ಚೀಟಿ ತಗೊಂಡ್ಬರ್ತಾನೆ, ಸರ್ ಲೊಕೇಶನ್ ಚಾರ್ಜ್ ಇಷ್ಟು, ಡ್ರೋನ್ ಹೈಯರ್ ಇಷ್ಟು, ಡ್ರೋನ್ ಆಪರೇಟರ್ ಇಷ್ಟು, ಹೀರೋಯಿನ್ ಮೇಕಪ್ ಇಷ್ಟು, ಹೀರೋ ಹೇರ್ ಸ್ಟೈಲ್ ಇಷ್ಟು, ಕ್ಯಾರವನ್ ಇಷ್ಟು. ಈ ಬಿಲ್ ಕಟ್ಟೋರು ಯಾರು? ಈ ಬಿಲ್ಲನ್ನು ಕಟ್ಟೋರು ಯಾರು ಸರ್? ಕರಿಮಣಿ ಮಾಲೀಕ ನಾನಲ್ಲ ನಾನಲ್ಲ ಅಂತ ಎಲ್ಲರೂ ಹೋಗ್ಬಿಡ್ತಾರೆ, ಕಟ್ಟೋರು ಒಬ್ರೇ, ನಮ್ಮ ನಿರ್ಮಾಪಕರು. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನೀವು ನೋಡುವಂತಹ ಪ್ರತಿಯೊಂದು ಚಿತ್ರದ ಪ್ರತಿಯೊಂದು ಶಾಟ್, ಪ್ರತಿಯೊಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ, ಒಂದು ಖರ್ಚು ಅಂತ ಇರುತ್ತೆ. ಅದನ್ನ ನಿಭಾಯಿಸೋರು ಯಾರು? ಅವರೇ ಪ್ರೊಡ್ಯೂಸರ್. ಹಾಗಾಗಿ ಪ್ರೊಡ್ಯೂಸರ್ ಹೆಂಗೆ ಎಂತ ಎಂತ ಕೆಲಸ ಅಂದ್ರೆ, ನೀವು ಕಣ್ಣಾರ ನೋಡ್ಬೇಕು. ಅದು ಪ್ರೀ ಪ್ರೊಡಕ್ಷನ್ ಶುರುವಾಗಿ production, post production, distribution, poster ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು. ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸಲ್ಲಿ ಒಬ್ಬ ಚಿತ್ರರಸಿಕ ಬಂದ ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ ಅವನು, ಅವನ್ ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನ ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋರು ಒಬ್ರು, ಆರು ಕೋಟಿ ಜನ ವಾಪಸ್ ಕೊಡ್ತಾರೆ ಆ ದುಡ್ಡನ್ನ. ಅಂತ ಅದ್ಭುತವಾದಂತ ಕೆಲಸ ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು. ನೀವು ಹೆಂಗ್ ಬೇಕಾದ್ರೂ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ, ಹೆಂಗ್ ಬೇಕಾದ್ರೂ ವಿಂಗಡಿಸಿ ನೀವು, black and white, colour, CinemaScope, blockbuster, pan India, ಹೆಂಗ್ ಬೇಕಾದ್ರೂ ವಿಂಗಡಿಸಿ. ಆ ಎಲ್ಲಾ ವಿಂಗಡಣೆಯಲ್ಲೂ ಸಿಂಹ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು. ಹಾಗಾಗಿ ಆ ನಿರ್ಮಾಪಕರು ಎಲ್ರಿಗೂ ಧನ್ಯವಾದಗಳು. ಈಗ ನಾನು ಮೂರ್ನಾಲ್ಕು ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ, ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದವರೆಗೂ ಆ ಎಲ್ಲಾ ನಿರ್ಮಾಪಕರಿಗೂ thanks ಹೇಳುವಂತ ಸಮಯ. Thank you very much, thank you very much, thank you very much. ಯಾಕಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು ಸಿ ನಾವೆಲ್ಲರೂ ಕೊನೆಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆಯಿಂದ, ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು, ಒಂದು ಅವಕಾಶ ಕೊಡೋದು ಒಬ್ಬ ನಿರ್ಮಾಪಕ. ಅಂಡ್ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ. ಅದನ್ನ ಕೊಡುವಂತ ನಿರ್ದೇಶಕರು ಇರ್ಬೋದು, ನಿರ್ಮಾಪಕರಿರ್ಬೋದು, ನಾವು ನಮನಗಳನ್ನ ಸಲ್ಲಿಸಲೇಬೇಕು. ಹಾಗಾಗಿ to the entire producer team, ಈ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು. ಇವರೆಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನಲವತ್ತು ವರ್ಷಗಳ ಕನಸಂತೆ. ಆದ್ರೆ ಬಣಕರ್ ಹೇಳ್ತಾ ಇದ್ರು, ಹೇಳಿದ ಟೈಮಲ್ಲಿ ಹೇಳಿದ ಬಡ್ಜೆಟ್ ಅಲ್ಲಿ ಮುಗಿಸಿದಂತ ಸೂಪರ್ ಹಿಟ್ ಚಿತ್ರ ಅಂತ. ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್. ಇದನ್ನ ಇನಾಗ್ರೇಷನ್ ಸದ್ಯದಲ್ಲೇ ಮಾಡ್ತಿದ್ದಾರೆ. ಈ ಕಟ್ಟಡ ಬರೀ ಈ roof, floor, marble, walls, wallpaper ಅನ್ನೋ ಬರೀ ಕಟ್ಟಡವಾಗಿಲ್ಲದೆ ಅದ್ಭುತವಾದಂಥ ಕಥೆಗಳು ಹುಟ್ಟದಂಥ ಜಾಗ ಆಗಲಿ, ಅದ್ಭುತವಾದಂಥ ಚಿತ್ರರಂಗದ ಏಳಿಗೆಗೆ ಕಾರಣ ಆಗುವಂಥ ನಿರ್ಧಾರಗಳನ್ನ ತಗೊಂಡಂಥ ಜಾಗವಾಗ್ಲಿ, ಚಿತ್ರರಂಗದಲ್ಲಿರುವಂಥ ಮನಸ್ತಾಪಗಳು, ವೈಮನಸ್ಸುಗಳನ್ನ ಪರಿಹಾರ ಸಿಕ್ಕದಂಥ ಜಾಗವಾಗ್ಲಿ, ಹೇಗೆ ರಾಜಕೀಯಕ್ಕೆ ಒಂದು ವಿಧಾನಸೌಧ ಸಿಕ್ಕಿದೆಯೋ ಅದೇ ತರ ಚಿತ್ರರಂಗಕ್ಕೆ ಶೋಭೆ ತರುವಂತ ಜಾಗವಾಗ್ಲಿ ನಿಮ್ಮ ಈ ಕನಿಸಂ ಕಟ್ಟಡ. ಅಭಿನಂದನೆಗಳು. Good luck you, good luck, good luck, good luck.
ನಿರ್ಮಾಪಕರಿಲ್ಲದೆ ಕಲಾವಿದೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಋಣ ಯಾವತ್ತೂ ನಮ್ಮನ್ನ ಕಾಡ್ತಾನೆ ಇರುತ್ತೆ. ನಿಮ್ಮ ಋಣದಿಂದ ನಾವು ಹೊರಗಡೆ ಬರೋಕ್ಕೂ ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. ತಾವು ಒಂದು ಮಾತನ್ನು ಹೇಳಿದ್ರಿ, ನೀವು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದಾಗ ಅನ್ನ. ನಾನು ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಆಗೋಕೆ ಕಾರಣಕರ್ತರು ಪಾರ್ವತಮ್ಮ ರಾಜ್ಕುಮಾರ್ ಅವರ ಪಾತ್ರ ಬಹಳ ದೊಡ್ಡದು. ರಾಜ್ಕುಮಾರ್ ಅವರ ಆಶೀರ್ವಾದ ಬಹಳ ದೊಡ್ಡದು. ಅವರ ಕುಟುಂಬದ ಆ ದೊಡ್ಡ ಮನೆಯ ಮಕ್ಕಳು ದೊಡ್ಡತನವನ್ನ ಮೆರೆದಿದ್ದಾರೆ. ಇಲ್ಲಿ ಶಿವಣ್ಣ ಇದ್ದಾರೆ. ಅವರು ಎಲ್ಲರ ಪಾತ್ರವೂ ಕೂಡ ಮತ್ತು ನಿರ್ಮಾಪಕರಾಗಿ ಉದ್ಯಮದ ಪ್ರತಿ ಒಂದು ವಲಯಗಳು ಕೂಡ ಆಶೀರ್ವದಿಸಿರೋದ್ರಿಂದ ಅಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯವಾಯಿತು. ತುಂಬಾ ಸಂತೋಷ ಆಗ್ತಿದೆ.
ನಿರ್ಮಾಪಕ ಸಂಘ ಒಂದು ಕಟ್ಟಡವನ್ನ, ಉದ್ಯಮ ವಾಕ್ಚಿತ್ರ ಬಂದು ತೊಂಬತ್ತು ವರ್ಷದ ಸಂದರ್ಭದಲ್ಲಾದರೂ ಅದು ಆಗಿದೆ ಅನ್ನೋದಿದೆ ನೋಡಿ, ಅದು ಬಹಳ ದೊಡ್ಡದು. ಒಂದು ಗುಬ್ಬಿ ಕೂಡ ಒಂದು ಕಟ್ ತನ್ನದೇ ಆದಂತಹ ತನ್ನ ಮಗುವಿಗಾಗಿ ಒಂದು ಗೂಡನ್ನು ಕಟ್ಟಿಕೊಳ್ಳುತ್ತೆ. ಆದರೆ ನಿರ್ಮಾಪಕರ ಸಮಸ್ಯೆಗಳು ಇವತ್ತು ಮುನ್ನೂರಕ್ಕೂ ಹೆಚ್ಚಿನ ಚಿತ್ರಗಳು ಪ್ರತಿ ವರ್ಷ ಇವತ್ತು ತೆರೆ ಕಾಣಲಿಕ್ಕೆ ಸಿದ್ಧವಾಗ್ತಿದೆ. ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ, ಐದು ಸಾವಿರದವರೆಗೂ ಸಿನಿಮಾಗಳಾಗಿದೆ. ಇಷ್ಟೆಲ್ಲ ಸಿನಿಮಾಗಳ ಆದರೂ ಕೂಡ ಈ ಉದ್ಯಮ ವರ್ಷದಲ್ಲಿ ಒಂದು ಹತ್ತು ಜನ ಹತ್ತು ಸಿನಿಮಾ ಅಥವಾ ಹದಿನೈದು ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಇನ್ನು ಉಳಿಕೆಯಂತೆ ಎಲ್ಲವೂ ಕೂಡ ಮಿಣುಕು ಹುಳತ್ತರ ಬೆಳಕಲ್ಲಿ ಬಂದು ತನ್ನ ಎಲ್ಲ ಮನೆ ಮಠ ವಸ್ತು ಎಲ್ಲವನ್ನು ಕಳ್ಕೊಂಡು ಇಲ್ಲಿ ಅವರು ತ್ಯಾಗವನ್ನು ಮಾಡ್ತಾರೆ. ಅವರಿಂದಾಗಿಯೇ ನಮಗಿವತ್ತು ಈ ನಂಬರ್ ಜಾಸ್ತಿ ಆಗಿರೋದು. ಅವ್ರಿಗೊಂದು ನಮಸ್ಕಾರವನ್ನು ನಾವು ಅವರನ್ನು ನಾವು ಸ್ಮರಿಸಲೇಬೇಕು, ಆ ನಿರ್ಮಾಪಕರನ್ನ. ನಾನು ಎಲ್ಲರೂ ಹೇಳಿದ್ದಾರೆ ಈ ಚಿತ್ರೋದ್ಯಮಕ್ಕೆ ಹೇಗಿರಬೇಕು, ಏನಿರಬೇಕು ರೂಪುರೇಷೆ ಅಂತ. ಸುರೇಶ್ರವರನ್ನ ನಾನು ಅಭಿನಂದಿಸ್ತೇನೆ. ತಾವು ಬಹಳ ದೊಡ್ಡ ಕಾರ್ಯವನ್ನ ನಿರ್ವಹಿಸಿದ್ದೀರಾ ಮತ್ತು ನಿರ್ಮಾಪಕ ಸಂಘ ಅಂದಿನಿಂದ ಇಂದಿನವರೆಗೂ ಕೂಡ ತನ್ನದೇ ಆದಂಥ ಕೊಡುಗೆಯನ್ನ ನೀಡ್ತಾ ಬಂದಿದೆ. ಬಟ್ ಈ ಸಂದರ್ಭದಲ್ಲಿ ನಾನೊಂದು ಹೇಳ್ತೀನಿ, ನಿರ್ಮಾಪಕ ಸಂಘ ಆಗ ಯಾರು ಹೇಳಿದ್ರು ಕೈ ಚಾಚಬೇಡಿ ಅಂತ, ಯಾವತ್ತೂ ಕೈಯಿಂದ ಕೊಟ್ಟಿರೋದೇ. ನಿರ್ಮಾಪಕ ಯಾವತ್ತೂ ಕೂಡ ತನ್ನ ಕೊಡುಗೆಯನ್ನ ಹೀಗೆ ಕೊಟ್ಟಿದ್ದಾನೆ, ಯಾವತ್ತೂ ಚಾಚಿಲ್ಲ, ಕಳ್ಕೊಂಡ್ರು ಸ್ವಾಭಿಮಾನಿಯಾಗಿ ಬದುಕಿದ್ದಾನೆ. ಅದರಿಂದಾಗಿ ನಾನು ನಿಮ್ಮಲ್ಲಿ ಅಧ್ಯಕ್ಷರಲ್ಲಿ ಬಣಕರ್ರವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ನೀವು ಮುಂದಿನ ದಿನಗಳಲ್ಲಿ ಪ್ಲೀಸ್ ನಿರ್ಮಾಪಕರಿಗೆ ಬೇರೆ ಹಾಲಿವುಡ್ನಲ್ಲಿರ್ಬೋದು, ಈವನ್ ಬಾಂಬೆ ಸುಭಾಷ್ ಘೈ ಅವರ ಸ್ಟುಡಿಯೋಗಳಲ್ಲಿ ನಿರ್ಮಾಣ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತರಬೇತಿಗಳಿದೆ, ಪ್ಲೀಸ್ ಮಾಡಿಸಿ ಅದಕ್ಕೆ. ಯಾಕೆಂದ್ರೆ ಚಲನಚಿತ್ರೋದ್ಯಮ, ಕಲೋದ್ಯಮ ಅಂತ ಹೇಳಿದಾಗ ಚಿತ್ರ ಉದ್ಯಮ ಆಗೋದು ಯಾವಾಗ ಅಂದ್ರೆ ಅದು ನಿಮಗೆ ಶಾಸ್ತ್ರೀಯವಾಗಿ ಆ ವಿದ್ಯೆಯನ್ನ ಬಳಸ್ಕೊಂಡಾಗ, ಸೋಲನ್ನ ಖಂಡಿತವಾಗ್ಲೂ ಕಂಡು ಈ ಬೆಳಕಿನ ಹುಳತ್ತರ ನಾವು ಹೋಗೋದು ಬೇಡ. ನಿಮ್ಮ ಕಟ್ಟಡ ಈ ತಾವು ಬಂದ ತಕ್ಷಣನೇ ನೀವು ಆ ಕಾರ್ಯವನ್ನ ಮಾಡಬೇಕು, ಕಾರ್ಯಾಗಾರವನ್ನ ಮಾಡಬೇಕು. ನೀವು ಸರ್ಕಾರದಲ್ಲಿ ಮಾತಾಡಿ, ಮೈಸೂರಿನಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡ್ತಿರೋ, ಬೆಂಗಳೂರಿನಲ್ಲಿ ಜಾಗವನ್ನ ಕೇಳ್ತಿರೋ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ಇನ್ಸ್ಟಿಟ್ಯೂಟ್ ಅನ್ನ ನಿಮ್ಮ ವತಿಯಿಂದ ಮಾಡಿ. ಯಾಕೆಂದ್ರೆ ಹೇಗೆ ಸಿನಿಮಾ ಮಾಡಬೇಕು ಅನ್ನೋದು ನಿಮ್ಗಳಿಗೆ ಗೊತ್ತಿರುತ್ತೆ. ಇನ್ನು ಉಳಿಕೆಯಂತೆ ramesh aravind ಬಹಳ ಸೊಗಸಾಗಿ ಹೇಳಿದ್ರು. ಆ ಅವರ ಮಾತು ಕೇಳಿದ ಮೇಲೆ ನಮ್ಗೆ ಇನ್ಯಾವ ಮಾತು ಹೇಳಕ್ಕೂ ಕೂಡ ಬಾಯಲ್ಲಿ ಬರ್ತಿಲ್ಲ. ಅಭಿನಂದನೆಗಳು, ಒಳ್ಳೇದಾಗ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಎತ್ತರಕ್ಕೆ ಉದ್ಯಮವನ್ನ ತೆಗೆದುಕೊಂಡು ಹೋಗುವಂತ ಸಿನಿಮಾಗಳು ಬರಲಿ. ಶುಭಾಶಯಗಳು, ನಮಸ್ಕಾರ.
ramesh aravind ಮಾತಾಡಿದ ಮೇಲೆ ನಾನು I think ಏನು ಮಾತಾಡಿದ್ರು ವೇಸ್ಟ್, ಯಾಕೆ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ಫಸ್ಟಿಂದ ಅಪ್ಪಾಜಿ ಹೇಳಿದ ಥರ ಅನ್ನದಾತರು ಅನ್ನದಾತರೇ. ಯಾಕಂದರೆ ಇವತ್ತು ಯಾರೇ ಆಗಲಿ ಒಬ್ಬ ನಟನಿಗೆ ಜಯಮಾಲ ಹೇಳ್ದಂಗೆ ಒಂದು ಆಸರೆನೇ ಅವರು. ಅವ್ರ ಆಸರೆ ಇಲ್ಲದೆ ಹೋದರೆ ನಾವು ಸೆರೆಯಲ್ಲಿ ಇದ್ಬಿಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಆಸರೆ ಇದ್ದಾಗಲೇ ನಾವೆಲ್ಲ ಆ ಸೆರೆಯಿಂದ ಹೊರಗೆ ಬಂದು ಒಂದು ಏನು ಒಂದು ಅಭಿನಯ ಅಂತ ತೋರಿಸ್ಬೋದು, ಅಲ್ಲ ಒಂದು ಫಿಲ್ಮ್ ಅಂತ ಮಾಡ್ಬೋದು. ಅದಕ್ಕೆ ಕಾರಣವೇ ಅನ್ನದಾತರು. ಆ್ಯಂಡ್ ಸಾಕಷ್ಟು ಸಹಾಯ ಮಾಡಿದ್ರು. ಇವಾಗ ನೋಡಿದ್ರೆ ಸುರೇಶ್ ಅವರು ಇರ್ಬೋದು, I think ದೊಡ್ಡತನ ಅದು. ಹೇಳಿದೆ ಸುರೇಶ್ ಏನೋ ನನ್ನ ಕೈಲಿ ಆಗಿದ್ದು ಮಾಡಿದೆ, ಇಲ್ಲ ಅದಕ್ಕೆ ಏನಾದರೂ ಒಂದು ಹೃದಯ ಬೇಕು, ಒಳ್ಳೆ ಹೃದಯ ಬೇಕು, ಅವಾಗಲೇ ಮಾಡೋಕ್ಕಾಗೋದು. ತುಂಬ ಅದ್ಭುತವಾದ ಕೆಲಸ. ಆಮೇಲೆ ಇದೇನೋ ಒಂದು ಕಟ್ಟಡ ಕಟ್ಟಡ ಮಾಡಿದ್ರೆ ಅದು ಅಪ್ಪಾಜಿಗೆ ಯಾವತ್ತೂ ಕನಸು. ಬರೀ ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಎಲ್ಲ ಸೆಕ್ಷನ್ಗೂ ಒಂದೊಂದು ಕಟ್ಟಡ ಆಗ್ಬೇಕಂತ ಅಂತ ಅವ್ರು ಆಸೆ ಪಟ್ಟರು. ಅದೇ ಥರ ಆದಷ್ಟು ಬೇಗ ಎಲ್ಲರಿಗೂ ಒಂದೊಂದು ಕಟ್ಟಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆ್ಯಂಡ್ ಹೇಳಿದ್ರು ಈ ಥರ ಸಾಲ ಮಾಡಿದ್ದಾರೆ ಅಂತ. ನನ್ನ ಕಡೆಯಿಂದ ನಾನು ಏನು ಮಾಡ್ಬೇಕು ಹೇಳಿ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಯಾಕಂದರೆ ನಮಗೆ ಇವತ್ತು ಏನಾದರೂ ಒಂದು ನೆಲೆ ಬೆಲೆ ಸಿಕ್ಕಿದೆ ಅಂದರೆ ಅದು ನಮ್ಮ ಅನ್ನದಾತರಿಂದ. ಅಪ್ಪಾಜಿ ಹೇಳೋರು, ಅಪ್ಪಾಜಿ ಕಾಲದಿಂದ ಬಂದಾಗಲೂ ಇವನ್ ನಮ್ಮ ನಾನು ನಮ್ಮನ್ನ ಪ್ರೊಡಕ್ಷನ್ ಮಾಡಿದ್ರು, ನಾನು ಪ್ರೊಡಕ್ಷನಿಂದ ಹೊರಗಡೆ ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸ್. ನಾನು ಯಾಕೆ ಪ್ರೊಡ್ಯೂಸರ್ಸ್ ಪರವಾಗಿರ್ತೀನಿ ಅಂದರೆ, ಡೈರೆಕ್ಟರ್ಸ್ ಹೇಳ್ತಾರೆ ಏನೇ ಮಾಡಿದ್ರು ಸ್ವಲ್ಪ ಗಮನ ಕೊಡಿ ಪ್ರೊಡ್ಯೂಸರ್ ಬಗ್ಗೆ. ಏನೇ ಮಾಡಿದ್ರು ಅವ್ರು ಖಂಡಿತ ಏನಂತೀವಿ, ಅವ್ರು ಏನೇ ಮಾಡಿದ್ರು ಖರ್ಚು ಮಾಡಿಸ್ತಾರೆ. ಖರ್ಚು ಎಲ್ಲಿ ಮಾಡಿಸ್ಬೇಕು ಮಾಡಿಸಿ, ಅನ್ನೆಸರಿ ಬೇಡ. ಒಂದು ಏನಂದ್ರೆ ಇದು ಒಂದು ಫನ್ ಆಗಿ ತಗೋಬಾರ್ದು. ಬೇರೆಯವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಮನೋಭಾವ ಬಿಟ್ಬಿಡಿ. ನಿನ್ ಸಬ್ಜೆಕ್ಟ್ ಏನ್ ಡಿಮ್ಯಾಂಡ್ ಆಗುತ್ತೋ ಅದನ್ನ ಮಾಡಿಸಿ ನೀವು. ಅದನ್ನ ಡೈರೆಕ್ಟರ್ ಕೇಳ್ಕೊಳ್ಳೋದು. Just think about the producer. ಯಾಕಂದ್ರೆ ಪಿಕ್ಚರ್ ಚೆನ್ನಾಗಿ ಹೋಗ್ಬಿಟ್ರೆ ಸಂತೋಷ, ಚೆನ್ನಾಗಿ ಹೋಗದೆ ಹೋದ್ರೆ ನೀವು ಜೊತೆ ಇರ್ತೀರಾ? ಇಲ್ಲ ಅಲ್ಲ, ಟಾಟಾ ತೋರಿಸ್ಬಿಟ್ಟು ಹೋಗ್ತಾನೆ ಇರ್ತೀರಾ? ಬೇಡ, ಜೊತೆಲಿ ಏನೇ ಕಷ್ಟ ಆದ್ರೂ ಜೊತೆಲಿ. ನಾನು ಅದಕ್ಕೆ ಏನೇ ಆದ್ರೂ ಸರಿ ಪಿಕ್ಚರ್ ರಿಲೀಸ್ ಆಗುವಾಗ ಇವತ್ತು ನಮ್ಮ karanataka ಮೂಲಕ ರಿಲೀಸ್, ಇವತ್ತು ಡೈರೆಕ್ಟರ್ ಫೋನ್ ಮಾಡಿದೆ, ಸರ್ ನಾಳೆ ಏನ್ ಮಾಡ್ಬೇಕು, ನಾಳೆ ನೈಟ್ ಶೂಟಿಂಗ್ ಇದೆ ನನಗೆ, ಬೆಳಿಗ್ಗೆ ಏನಾದ್ರು ಇದು ಮಾಡ್ಬೇಕಾ, ಪ್ರಮೋಷನ್ ಮಾಡ್ಬೇಕಾ ಹೇಳಿ ಒಂದು ನಾಲ್ಕೈದು ಚಾನಲ್ಗೆ ಹೇಳಿ. ಯಾಕೆ ಕೇಳ್ತೀನಿ ಅಂದ್ರೆ, ಆ ಎಷ್ಟು ಪ್ರಮೋಷನ್ ಆಗುತ್ತೋ ನಾವು ಹೆಲ್ಪ್ ಮಾಡ್ಬೇಕು. ಇನ್ನೊಂದು ಎರಡು ಕೋಟಿ ಜಾಸ್ತಿ ಬಂದ್ರೆ ಯಾಕೆ ಬೇಡ ಅನ್ಬೇಕು?
ಬರಲಿ, ಚೆನ್ನಾಗಿ ಬರ್ಬೇಕು. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಹೆಸರು ಮಾಡಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ಇವಾಗ. ಅದನ್ನ ನಾವು ಬಿಡಬಾರ್ದು, ಅವಕಾಶ ಬಿಡಬಾರ್ದು. ಈ ಥರ ಸ್ಟ್ರಾಂಗ್ ಫೌಂಡೇಶನ್ ಆಗ್ತಾ ಹೋಗ್ಬೇಕು. ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟು ಅವಾಗ ಏನು ಮಾಡಬೇಕು ನಮ್ಮ ನೀವು ಹೇಳಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನು ಮಾಡಬೇಕು, ಸ್ಟೇಜೇ ನಮ್ಮದು. ಸೊ ಆವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಮಾಡ್ಬೇಕಂದ್ರೆ ನಾವು ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ, ನಾವೆಲ್ಲ ಇರ್ತೀವಿ ಜೊತೆಲಿ. ಅದೇ ಥರ ನೈಂಟಿ ಇಯರ್ಸ್ ಕೂಡ ಸೆಲೆಬ್ರೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ದೇ ಇದೀವಿ. ಏನು ಸಪೋರ್ಟ್ ಬೇಕಾದ್ರೆ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಯಾವ ರೀತಿ ಕೊಡಬೇಕು, ಯಾವ ರೀತಿ ಫಂಕ್ಷನ್ ಸಕ್ಸಸ್ ಮಾಡಬೇಕು ಅದಕ್ಕೆ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರ ನನಗೆ ಇನ್ನೂ ಅರವತ್ತೆರಡು ಅಷ್ಟೇ, ನೋ ಪ್ರಾಬ್ಲಮ್. ಅರವತ್ತೆರಡು ಇಪ್ಪತ್ತರ ಥರ ಕುಣಿತೀನಿ ನಾನು, don't worry. So ನಾವು ಹಂಡ್ರೆಡ್ ಪರ್ಸೆಂಟ್ ಆ ಎನರ್ಜಿನ ಕೊಡ್ತೀವಿ ಆ್ಯಂಡ್ ಸ್ಟ್ರಾಂಗ್ ಆಗಿ ನಿಲ್ಲಿಸ್ತೀವಿ. ಯಾವಾಗಲೂ ನಿರ್ಮಾಪಕರು ಪರವಾಗಿ, ನಿರ್ಮಾಪಕರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಗೆ ನಾವು ಅವ್ರ ಪರವಾಗೇ ಇರ್ತೀವಿ ಯಾವಾಗಲೂ. ಯಾವ ಟೈಮ್ನಲ್ಲಿ ಎಷ್ಟೊತ್ತಾಗಲಿ ಮಿಡ್ ನೈಟೇ ಬಂತಲ್ಲಿ ಶಿವಣ್ಣ ಬರ್ತಾನೆ. ಶಿವಣ್ಣ ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಬರ್ತಾರೆ ಅನ್ನೋ ಒಂದು ಭರವಸೆ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. All the best.